ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Bhumika Arun ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಏನಪ್ಪ ವ್ಲಾಗ್ ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ನೋಡ್ಬೋದು ನೀವು. ಅಲ್ಲಿ ಒಂದು ಪುಟ್ಟ garden ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಬನ್ನಿ, ನಾವು ಯಾವ್ಯಾವ ಟ್ರೀನ ಹಾಕಿದ್ದೀವಿ ಅಂತ ಹೇಳ್ಬಿಟ್ಟು. ನೋಡಿ, ಪುಟ್ಟದಾಗಿರುವಂಥ ಒಂದು garden ಮಾಡ್ಕೊಂಡಿದ್ದೀವಿ. ಸೊ ಅದರಲ್ಲಿ ನಾವು ಯಾವ್ಯಾವ್ದೆಲ್ಲ ಹಾಕಿದ್ದೀವಿ ಅಂತ ಹೇಳ್ಬಿಟ್ಟು ನಿಮಗೆ ತೋರಿಸ್ತೀನಿ. ಮುಂಚೆ ಇನ್ನೂ ಯಾರು ನನ್ನ ಚಾನಲ್ಗೆ subscribe ಆಗಿಲ್ಲ, ಪ್ಲೀಸ್ ಹೋಗಿ subscribe ಆಗಿ, ಅಲ್ಲೇ ಕಾಣ್ತೀವಂತ ಬೆಲ್ ಐಕನ್ನು ಕೂಡ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾನು ಯಾವುದೇ ವೀಡಿಯೋ ಹಾಕಿದ್ರು ಫಸ್ಟ್ ನಿಮಗೆ ಬರುತ್ತೆ, ಆ ವಿಡಿಯೋನ ನೋಡ್ಬೋದು. ಹೀಗೆ ನೋಡಿ ನನಗೆ ಸಪೋರ್ಟ್ ಮಾಡಿ. ನೋಡೋಣ ಬನ್ನಿ, ಮೊದಲದಾಗಿ ನಾನು ಯಾವುದನ್ನ ತೋರಿಸ್ತೀನಿ ಅದನ್ನು ತೋರಿಸ್ತಿದ್ದೀನಿ ಅಂತ ಹೇಳ್ಬಿಟ್ಟು. ನೋಡಿ, ಕೆಳಗಡೆ ಒಂದು ಪೂಜೆ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ತುಳಸಿ ಗಿಡನ ಹಾಕ್ಕೊಂಡಿದ್ವಿ. ಮೇಲ್ಗಡೆನೂ ಒಂದು ಇರಲಿ ಅಂತ ಹೇಳ್ಬಿಟ್ಟು ಒಂದು ಸಣ್ಣದಾಗಿರುವಂಥ ಸಸಿನ ಇಟ್ಟಿದ್ವಿ. ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು, ತುಂಬಾ ಫ್ರೆಶ್ ಆಗಿದೆ. ನೋಡ್ಬೋದು, ಇಲ್ಲಿ ಒಂದು ಇಟ್ಟಿದ್ದೀವಿ. ಸೊ ಕವರ್ ಏನಕ್ಕಪ್ಪ ಹಾಕಿದ್ದೀವಿ ಅಂತಂದರೆ, ಅದು ಕವರ್ ಹಾಕಿದರೆ ಬೇಗನೆ ಬೆಳವಣಿಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಕವರ್ನ ಹಾಕಿದ್ದೀವಿ. ಇದು ಬಂದ್ಬಿಟ್ಟು ಗುಲಾಬಿ ಗಿಡ. ಇದು ಕೂಡ ಗುಲಾಬಿ ಗಿಡನೇ, ತುಂಬ ಚೆನ್ನಾಗಿ ಬೆಳೆಯುತ್ತೆ ಅಂತ ಹೇಳ್ಬಿಟ್ಟು ಈ ರೀತಿ ಕವರ್ ಹಾಕಿ ಇಟ್ಟಿದ್ದೀವಿ. ಏಕೆಂದರೆ ಕವರ್ ಹಾಕಿಟ್ರೆ ಬೇಗನೆ, ಈ ರೀತಿ ಕವರ್ಗಳನ್ನು ಹಾಕಿಟ್ರೆ ಬೇಗನೆ ಗಿಡ ಬರುತ್ತೆ. ನೋಡ್ಬೋದು, ಇದು ದಾಸವಾಳದ ಗಿಡ. ನಾವು ಇದಕ್ಕೆ ಕೆಂಪು ಮಣ್ಣು ಮತ್ತು ಹಸು ಸಗಣಿನ ಇದಕ್ಕೆ ಮಿಕ್ಸ್ ಮಾಡಿ ಹಾಕಿರೋದು, ಗಿಡ ಬೇಗನೆ ಬರುತ್ತೆ ಅಂತ ಹೇಳ್ಬಿಟ್ಟು. ಮತ್ತು ಇಲ್ಲಿ ಮೊಟ್ಟೆಗಳ ಪೀಸ್ ಇರುತ್ತಲ್ಲ, ಸೊ ಅದನ್ನು ಕೂಡ ಹಾಕಿ ಕೂಡ ಗಿಡಗಳು ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಹಾಕಿದ್ವಿ. ನೋಡ್ಬೋದು, ಟೊಮೊಟೊ ಬೀಜಗಳದ್ದು ಗಿಡಗಳು ಎಷ್ಟು ಚೆನ್ನಾಗಿ ಬಂದಿದ್ದಾವೆ ಅಂತ ಹೇಳ್ಬಿಟ್ಟು. ದೊಡ್ಡದಾದ್ಮೇಲೆ ಮತ್ತೆ ಬೇರೆದ್ರಲ್ಲಿ ಹಾಕಿ ಇಡಬೇಕು. ಇಲ್ಲಿ ನೋಡಿ, ನಾವಿದಕ್ಕೆ ಹಲಸಂದಿ ಕಾಳು ಅಂತ ಹೇಳ್ಬಿಟ್ಟು ಹೇಳ್ತೀವಿ. ಇದು ನೋಡಿ ಮೇಲ್ಗಡೆ ಯಾವ ರೀತಿ ಹೋಗಿದೆ ಅಂತ ಹೇಳ್ಬಿಟ್ಟು ಇದಕ್ಕೆ ಒಂದು ಸಪೋರ್ಟಿಂಗ್ ಆಗಿ ಒಂದು ಕಟ್ಟಿಗೆನ ಕೊಟ್ಟಿದ್ದೀವಿ. ನೋಡ್ಬೋದು ಎಷ್ಟೆಷ್ಟು ದೊಡ್ಡದಾಗಿ ಆಗಿದ್ದಾವೆ ಅಂತ ಹೇಳ್ಬಿಟ್ಟು. ಆಲ್ರೆಡಿ ಒಂದೆರಡು ಕಿತ್ಕೊಂಡಿದ್ದೀವಿ. ಇಲ್ಲಿ ಬಂದ್ಬಿಟ್ಟು ಹಸಿ ಮೆಣಸಿನಕಾಯಿದು ಬೀಜಗಳನ್ನು ಹಾಕಿದ್ವಿ. ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದ್ದಾವೆ ಅಂತ ಹೇಳ್ಬಿಟ್ಟು. ಇನ್ನೂ ಕೂಡ ಆಗಿಲ್ಲ. ಸೊ ಇಲ್ಲಿ ಆಗ್ತಾ ಇದ್ದಾವೆ ನೋಡಿ, ತುಂಬ ಚೆನ್ನಾಗಿ. ಈಗ ಡೈಲಿ ಮಳೆ ಬರೋದ್ರಿಂದ ಚೆನ್ನಾಗಿ ಗಿಡಗಳು ಕೂಡ ತುಂಬ ಚೆನ್ನಾಗಿ ಚಿಗುತಿದ್ದಾವೆ. ಇದು ಬಂದ್ಬಿಟ್ಟು ದುಂಡು ಮಲ್ಲಿಗೆ ಗಿಡ. ನೋಡ್ಬೋದು, ಇಲ್ಲಿ ಮೊಗ್ಗು ಕೂಡ ಇದ್ದಾವೆ ನೋಡಿ, ಎಷ್ಟು ಚೆನ್ನಾಗಿ ಆಗಿದೆ ಅಂತ ಹೇಳ್ಬಿಟ್ಟು. ಇದು ಕೂಡ ದಾಸವಾಳಿನ ಗಿಡ. ಇದು ಇದು ಸ್ವಲ್ಪ ಶಶಿ ಬರಲಿ ಅಂತ ಹೇಳ್ಬಿಟ್ಟು ಕವರ್ ಹಾಕಿ ಇಟ್ಟಿದ್ದೀವಿ. ಸೊ ನೋಡ್ಬೋದು, ಈ ಕಡೆ ಈ ಥರ ಒಂದು ಫ್ಲವರ್ನ ಹಾಕಿದ್ವಿ. ಈ ಫ್ಲವರ್ ಹೆಸರು ನನಗೆ ಗೊತ್ತಿಲ್ಲ, ಯಾರಿಗಾದ್ರೂ ಗೊತ್ತಿದ್ದರೆ ನನಗೆ ಕಮೆಂಟಲ್ಲಿ ತಿಳಿಸಿ ಈ ಗಿಡ ಯಾವುದು ಅಂತ ಹೇಳ್ಬಿಟ್ಟು. ನೋಡ್ಬೋದು, ಹೂವು ಇನ್ನೂ ಪಿಂಕಾಗಿ ಆಗುತ್ತೆ. ಸೊ ನೈಟ್ ಮಳೆ ಬಂದಿರೋದ್ರಿಂದ ಈ ರೀತಿ ಒಂದು ಸ್ವಲ್ಪ ವೈಟ್ ಕಲರಾಗಿ ಬಂದಿದ್ದಾವೆ. ಇದರಲ್ಲಿ ಹಸಿ ಮೆಣಸಿನ್ಕಾಯಿ ಬೀಜ ಕೂಡ ಹಾಕಿದ್ವಿ. ನೋಡ್ಬೋದು, ಇಲ್ಲಿ ಕಾಣಿಸ್ತಾ ಇದೆ ಅಲ್ಲ, ಇದು ಹಸಿ ಮೆಣಸಿನ್ಕಾಯಿ ಗಿಡದ್ದು. ಈ ಕಡೆ ಬಂದು ಪಾಲಕ್ ಸೊಪ್ಪನ್ನು ಕೂಡ ಹಾಕಿದ್ವಿ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಪಾಲಕ್ ಸೊಪ್ಪು. ಮತ್ತು ಇದು ಬಂದ್ಬಿಟ್ಟು ಈರುಳ್ಳಿ, ಈರುಳ್ಳಿ ಬೀಜ ಕೂಡ ಹಾಕಿದ್ವಿ. ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದ್ದಾವೆ ಅಂತ ಹೇಳ್ಬಿಟ್ಟು. ಇದು ವೇಸ್ಟ್ ಆಗಿತ್ತು ಚೇರು, ಸೊ ಅದಕ್ಕೋಸ್ಕರ ಅದ್ರ ಮೇಲ್ಗಡೆ ಹಾಕಿ ಇಟ್ಟಿದ್ದೀವಿ. ಇದು ಬಂದ್ಬಿಟ್ಟು ಆಲೂವೇರ, ನಿಮ್ಗೆ ಯಾರಿಗೂ ಗೊತ್ತಿರಲ್ಲ ಹೇಳಿ, ಎಲ್ಲರಿಗೂ ಗೊತ್ತಿರುತ್ತೆ ಆಲೂವೇರ. ಮತ್ತು ಟೊಮೊಟೊ ಹಣ್ಣಿನ ಒಂದು ಆಗಿದೆ, ಆಲ್ರೆಡಿ ಆಗಿದ್ವು ಈ ಗಿಡದಲ್ಲಿ. ನೋಡ್ಬೋದು, ಈಗ ಒಂದು ಕಾಯಿ ಇದೆ. ಇನ್ನೊಂದು ನಿಮಗೆ ವಿಷಯ ಹೇಳ್ಬೇಕಂದ್ರೆ ನೋಡಿ, ಈ ಗಿಡ ಯಾವ ಗಿಡ ಅಂತ ಹೇಳ್ಬಿಟ್ಟು ಗೊತ್ತಿದ್ದವರು ಕಮೆಂಟ್ ಮಾಡಿ. ಆದರೆ ನಾನು ಇದರ ಹೆಸರು ಹೇಳ್ತೀನಿ, ಅಜ್ವಾನ. ಅಜ್ವಾನ ನಾವು ತಿಂತೀವಲ್ಲ, ಸೊ ಅಜ್ವಾನದ ಗಿಡ ಇದು. ಇದು ಎಲೆ ಎಲೆ ಕೂಡ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಕೆಮ್ಮು ಮತ್ತು ಶೀತ ಏನಾದರೂ ಇದ್ದರೆ ಎಲೆ ಬೆಳಗ್ಗೆನೆ ಎದ್ದು ಕೂಡಲೇ ತಿಂದರೆ ಚೆನ್ನಾಗಿರುತ್ತೆ ಅಂತೇಳ್ಬಿಟ್ಟು ಹೇಳ್ತಾರೆ. ನೋಡ್ಬೋದು ಎಷ್ಟು ಚೆನ್ನಾಗಿ ಚಿಗ್ತಿದೆ ಅಂತೇಳ್ಬಿಟ್ಟು. ನೋಡಿ, ಇಷ್ಟು ದಪ್ಪವಾಗಿ ಇರುತ್ತೆ ಇದು ಎಲೆ. ತುಂಬಾ ಘಮ ಘಮ, ಸೇಮ್ ಅಜ್ವಾನ ಯಾವ ರೀತಿ ಸ್ಮೆಲ್ ಬರುತ್ತೋ ಆ ರೀತಿ ಸ್ಮೆಲ್ ಬರುತ್ತೆ. ನೋಡ್ಬೋದು, ಇಲ್ಲಿ ಕೂಡ ಈ ರೀತಿ ಮುಚ್ಚಿ ಇಟ್ಟಿದ್ದೀವಿ ಗಿಡನ. ಯಾವ ರೀತಿ ಚಿಗ್ತಿದೆ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ನೀವು ಬೇಕಿದ್ರೆ ಟ್ರೈ ಮಾಡಿ. ಗಿಡಗಳಿಗೆ ಇಟ್ಟಿದ ತಕ್ಷಣ ಒಂದು ಎಂಟು ದಿನ ಆದ್ರೂ ಈ ರೀತಿ ಒಂದು ಕವರ್ ಮುಚ್ಚಿ ಇಟ್ಟಿರಿ, ತುಂಬ ಚೆನ್ನಾಗಿ ಒಳಗಡೆನೆ ಚಿಗುತಿರುತ್ತೆ. ಅದು ಬಂದ್ಬಿಟ್ಟು ದುಂಡು ಮಲ್ಲಿಗೆ ಗಿಡ ಅದು. ಇಲ್ಲಿ ಕೂಡ ಒಂದು ಸ್ವಲ್ಪ ಕೊತ್ತಂಬರಿ ಹಾಕಿದ್ವಿ, ಆಲ್ರೆಡಿ ನಾವು ಇದರಲ್ಲಿ ಕಿತ್ಕೊಂಡಿದ್ದೀವಿ. ಬಾಸ್ಕೆಟ್ಗಳು ನಾವು ಮೀಶೋದಿಂದ ತರಿಸ್ಕೊಂಡಿದ್ವಿ. ಮೀಶೋದಲ್ಲಿ ಕಡಿಮೆ ಬಜೆಟ್ಗೂ ಸಿಗುತ್ತೆ, ಕ್ವಾಲಿಟಿ ಕೂಡ ಅಷ್ಟೇ ತುಂಬ ಚೆನ್ನಾಗಿರುತ್ತವೆ ಅಂತ ಹೇಳ್ಬಿಟ್ಟು ಅದರಲ್ಲಿ ತರಿಸ್ಕೊಂಡಿದ್ವಿ. ವೇಸ್ಟ್ ಆಗಿದೆ ಚೇರೆಲ್ಲ, ಸೊ ಅದ್ರ ಮೇಲ್ಗಡೆ ಅಂತಲೇ ಹೇಳ್ಬಿಟ್ಟು ಇಟ್ಟಿದ್ದೀವಿ. ಅದಕ್ಕೆ ಸ್ಟೂಲ್ ಕೂಡ ತಗೋಬೇಕು, ಸೊ ತೊಗೊಂಡಾಗ ತೋರಿಸ್ತೀನಿ ನಾನು. ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದ್ದಾವೆ ಅಂತ ಹೇಳ್ಬಿಟ್ಟು. ಅಂದರೆ ಇದಕ್ಕೆ ಜಾಸ್ತಿ ಮಣ್ಣು ಹಾಕಿ ಇಡಬೇಕಾಗುತ್ತೆ ಅಷ್ಟೇ. ಸ್ವಲ್ಪ ಜಾಸ್ತಿ ಔಟ್ಸೈಡ್ ಸೌಂಡ್ ಜಾಸ್ತಿ ಕೇಳಿಸುತ್ತೆ, ಸ್ವಲ್ಪ ಇಗ್ನೋರ್ ಮಾಡಿ, ಯಾಕಂದರೆ ನಾನು ಮೇಲ್ಗಡೆ ಇರೋದ್ರಿಂದ ಸ್ವಲ್ಪ ಜಾಸ್ತಿನೇ ಸೌಂಡ್ ಕೇಳಿಸ್ತಾ ಇರುತ್ತೆ ಇಲ್ಲಿ. ಸೊ ನೋಡೋಣ ನೋಡೋಣ ಬನ್ನಿ. ನೆಕ್ಸ್ಟ್ ಬಂದು ಕೆಳಗಡೆ ಹಾಕಿದ್ದೀವಿ. ಇದು ಬಂದ್ಬಿಟ್ಟು ಮುಂಚೆನೇ ಇರೋದು. ಎಷ್ಟು ತೆಂಗಿನಕಾಯಿ ಚೆನ್ನಾಗಿ ಆಗಿದೆ ನೋಡ್ಬೋದು ನೀವು. ಈ ಥರ ಇದು ಕೂಡ ಮೀಶೋದಲ್ಲಿನೂ ತೊಗೊಂಡಿರುವಂಥ ಪ್ರಾಡಕ್ಟು. ಇದು ಕೂಡ ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಈ ಥರ ಔಟ್ಸೈಡಲ್ಲಿ ಹಾಕೋದಕ್ಕೆ ಅಂತ ಹೇಳ್ಬಿಟ್ಟು. ಬೇಕಿತ್ತಂದರೆ ಲಿಂಕ್ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ, ಲಿಂಕ್ನ ನಾನು ಕಳಿಸ್ತೀನಿ. ನೋಡ್ಬೋದು ಇದರಲ್ಲಿ ಏನೆಲ್ಲ ಹಾಕಿದ್ದೀವಿ ಅಂತ ಹೇಳ್ಬಿಟ್ಟು. ಈ ರೀತಿ ಒಂದು ಸ್ವಲ್ಪ ಮಣ್ಣು ಹಾಕ್ಬಿಟ್ಟು ಇಟ್ಟರೆ ಚೆನ್ನಾಗಿ ಬರುತ್ತೆ. ನೋಡಿ ಇಲ್ಲಿ ವೀಳ್ಯದೆಲೆ ಹಾಕಿದ್ದೀವಿ, ತುಂಬ ಚೆನ್ನಾಗಿ ಬರ್ತಾ ಇದೆ. ಈ ರೀತಿ ವೀಳ್ಯದೆಲೆ ಹಾಕೋದ್ರಿಂದ ಇದು ತುಂಬಾ ಕೂಡ ಹರಡಿಕೊಳ್ಳುತ್ತೆ ಅಂತ ಹೇಳ್ಬಿಟ್ಟು ಈ ರೀತಿ ಒಂದು ಪ್ರಾಡಕ್ಟ್ನ ತೊಗೊಂಡಿದ್ದೀವಿ. ನೋಡ್ಬೋದು, ಇನ್ನೂ ಇದರಲ್ಲಿ ಹಾಕಬೇಕು ಎರಡರಲ್ಲಿ. ಇದು ಬಂದ್ಬಿಟ್ಟು ತುಳಸಿ ಕಟ್ಟೆ.
ನಮ್ಮ ಪುಟ್ಟ garden ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನಮಗಂತೂ ತುಂಬಾ ಇಷ್ಟ. ಸೊ ಇನ್ನೂ ಹಾಕಬೇಕು ಗಿಡಗಳನ್ನು. ಹಾಕಿದಾಗ ಇನ್ನೊಂದು ಸರಿ ವೀಡಿಯೋ ಮಾಡಿಬಿಟ್ಟು ತೋರಿಸ್ತೀನಿ ನಿಮಗೆ.
ನೋಡಿದ್ರಲ್ಲ, ನಿಮಗೆ ಯಾವ ಗಿಡ ಇಷ್ಟ ಆಯ್ತು ಅಂತ ಹೇಳ್ಬಿಟ್ಟು ನನಗೆ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಹೇಳ್ಬಿಟ್ಟು ಕೂಡ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ತಪ್ಪದೇ subscribe ಮಾಡ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು. ನೆಕ್ಸ್ಟು ಯಾವ ಥರ ಬ್ಲಾಗ್ ಬೇಕು ಅಂತ ಹೇಳ್ಬಿಟ್ಟು ಕೂಡ ಕಮೆಂಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.